Hello aspirants, welcome to Spardha Lines. ನಿಮಗೆ ಗೊತ್ತೇ ಇರ್ಬೋದು, KEA 708 ಪೋಸ್ಟ್ನ ಕರೆದಿದ್ದಾರೆ. ಆ್ಯಂಡ್ ಎಲ್ಲ ಗ್ರೂಪ್ಸಿಗೆ ಒಂದು ಮುಖ್ಯವಾದ ಪಾತ್ರ ಯಾವ್ದು ವಹಿಸುತ್ತೆ ಅಂತ ಅಂದರೆ ಅದು communication paper. And communication paper ಯಾಕೆ ಸ್ಕೋರಿಂಗ್ ಅಂತ ಅಂದರೆ, ಕಮ್ಯುನಿಕೇಷನ್ ಪೇಪರಲ್ಲಿ ಇರೋದು ಬರೀ ಮೂರೇ ಸೆಕ್ಷನ್. ಒಂದು ಕನ್ನಡ ಗ್ರಾಮರ್, ಇನ್ನೊಂದು ಇಂಗ್ಲಿಷ್ ಗ್ರಾಮರ್, ಇನ್ನೊಂದು ಕಂಪ್ಯೂಟರ್ ನಾಲೆಡ್ಜ್. ಇದಕ್ಕೆ ಏನಾದರೂ ನಾವು ಸ್ಟ್ರಾಟಜಿಕ್ ಆಗಿ ಸ್ಟ್ರೀಮ್ ಲೈನ್ಡ್ ಆಗಿ ಪ್ರಿಪ್ರೇಷನ್ನ ನಾವು ನಡೆಸಿದ್ರೆ ಖಂಡಿತವಾಗ್ಲೂ ಈ ಏನು KEA 708 post ಕರೆದಿದ್ದಾರೆ, ಇದರಲ್ಲಿ ಅತ್ಯುತ್ತಮ ಮಾರ್ಕ್ಸ್ನ ನಾವು ತಗೋಬೋದು ಆ್ಯಂಡ್ ಮೆರಿಟ್ ಲಿಸ್ಟಲ್ಲಿ ಸಹ ನಾವು ಇರ್ಬೋದು. ಸೊ ಹಾಗಾಗಿ ನಮ್ಮ Spardha Lines ಕಡೆಯಿಂದ ನಮ್ಮೆಲ್ಲರ ಸ್ಟೂಡೆಂಟ್ಸ್ ಹೆಲ್ಪ್ ಆಗಲಿ ಅಂತ ಈ ಒಂದು ಕಮ್ಯುನಿಕೇಷನ್ ಪೇಪರ್ ತರಗತಿಗಳನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಯಾವತ್ತಿಂದ ಸ್ಟಾರ್ಟ್ ಆಗ್ತಿದೆ ಈ ಕ್ಲಾಸಸ್ ಅಂದರೆ ಅಕ್ಟೋಬರ್ 27ಇಂದ. ಅಕ್ಟೋಬರ್ 27ಇಂದ ಇದು ಬೋತ್ ಆಫ್ಲೈನ್ ಮತ್ತು ಆನ್ಲೈನ್ ಮೋಡಲ್ಲಿ ಸ್ಟಾರ್ಟ್ ಆಗೋದಲ್ಲದೆ ಇದರ ಜೊತೆಗೆ ಕ್ಲಾಸಸ್ನ ಜೊತೆಗೆ ನಾವು ಸ್ಟಡಿ ಮೆಟೀರಿಯಲ್ಸ್ ಸಹ ಕೊಡ್ತಾ ಇದ್ದೀವಿ. ಸ್ಟಡಿ ಮೆಟೀರಿಯಲ್ಸ್ ಅಂದರೆ it will be of high quality, ತುಂಬ ಚೆನ್ನಾಗಿರುವಂತಹ ಒಳ್ಳೆ ಕ್ವಾಲಿಟಿ ಸ್ಟಡಿ ಮೆಟೀರಿಯಲ್ಸ್ನ ಪ್ರೊವೈಡ್ ಮಾಡೋದಲ್ಲದೆ ಮೆಂಟರ್ಶಿಪ್ ಸಹ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಇದೇ ಕೋರ್ಸ್ನಲ್ಲಿ. Okay, so KEA communication paper classes is beginning from October 26th, that is ಈ ಮುಂಬರುವಂತಹ ಸಂಡೇ. ಆ್ಯಂಡ್ ಇಷ್ಟೇ ಅಲ್ಲದೆ ಅಪ್ಡೇಟೆಡ್ ಸ್ಟಡಿ ಮೆಟೀರಿಯಲ್ ಸಹ ಆ್ಯಂಡ್ ಈ ಎಲ್ಲ ಫ್ಯಾಕಲ್ಟೀಸಿಂದ ಮೆಂಟರ್ಶಿಪ್ ಆ್ಯಂಡ್ ನಮ್ಮ ಮೆಂಟರ್ಸಿಂದ ಸಹ ಮೆಂಟರ್ಶಿಪ್ ಸಹ ನಿಮಗೆ ದೊರೆಯುತ್ತೆ. ಸೊ ಇದರಲ್ಲಿ ಫೀಚರ್ಸ್ ನಾನು ಆಲ್ರೆಡಿ ಹೇಳ್ದಂಗೆ ರಿನೌಂಡ್ ಫ್ಯಾಕಲ್ಟೀಸ್ ಇದ್ದಾರೆ. ಕುಮಾರ್ ಸರ್ ಆಗಿರ್ಬೋದು, 15 ವರ್ಷ, 12 15 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರುವಂತಹ ಕುಮಾರ್ ಸರ್ ಕನ್ನಡ ಗ್ರಾಮರ್ನ ಮಾಡ್ತಾರೆ. ಆ್ಯಂಡ್ ಗೌತಮ್ ಸರ್ ಎಲ್ಲರಿಗೂ ಚಿರಪರಿಚಿತ, ಯಾಕಂದ್ರೆ ಅವರೇ ಬರೆದಿದ್ದಾರೆ ಕಂಪ್ಯೂಟರ್ ನಾಲೆಡ್ಜ್ ಬುಕ್ಸ್ನ. ಆ್ಯಂಡ್ ಎಲ್ಲ ಆಸ್ಪಿರೆಂಟ್ ಸಹ ಗೌತಮ್ ಸರ್ ಬರೆದಿರುವಂತಹ ಕಂಪ್ಯೂಟರ್ ನಾಲೆಡ್ಜ್ ಬುಕ್ನೇ ರೆಫರ್ ಮಾಡೋದು ಕಂಪ್ಯೂಟರ್ ನಾಲೆಡ್ಜ್ಗೆ. ಆ್ಯಂಡ್ ಇಂಗ್ಲೀಷ್ಗೆ ಮಹಿಷಿ ಸರ್ ಅಂತ, ಇವ್ರಿಗೂ ಸಹ 15ಕ್ಕಿಂತ ಹೆಚ್ಚಿನ ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಒಂದು ರಿನೌಂಡ್ ಫ್ಯಾಕಲ್ಟೀಸ್ ಇರುವಂತಹ ಒಂದು ಕೋರ್ಸ್ ಎಲ್ಲ ನಿಮಗೆ ಒಂದು ಕಡೆ ಸಿಗಬೇಕು ಅಂದರೆ you can log in to our YouTube channel Spardha Lines. And ನಮ್ಮ ನಂಬರ್ ಸಹ ಇಲ್ಲೇ ಕೊಟ್ಟಿದ್ದೀವಿ, 8088343536. ಕಾಲ್ ಮಾಡ್ಬೋದು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ. ಆ್ಯಂಡ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಾವು ಈ ಒಂದು ಕಮ್ಯುನಿಕೇಷನ್ ಪೇಪರ್ನ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ ದೀಪಾವಳಿಯ ಪ್ರಯುಕ್ತ ಈ ಆಲ್ರೆಡಿ ಕಮ್ಮಿ ಇರುವಂತಹ ಪ್ರೈಸಸ್ ಮೇಲೆ ಇನ್ನೂ 20% ಆಫರ್ ನಿಮಗೆ ಸಿಗುತ್ತೆ. 20% ಆಫರ್ ಎಲ್ಲಿವರೆಗೂ ಜಾರಿಯಲ್ಲಿರುತ್ತೆ ಅಂತ ಅಂದರೆ ಅಕ್ಟೋಬರ್ 26, 2025ರವರೆಗೆ ನೀವು ಈ ಆಫರ್ನ ಬಳಸ್ಕೋಬೋದು. ಓಕೆ, ಸೊ ಈ ಒಂದು ಅವಕಾಶನ ಎಲ್ಲರೂ ಸದ್ಬಳಕೆ ಮಾಡ್ಕೊಳ್ಳಿ ಆ್ಯಂಡ್ ಯೂಸ್ ಮಾಡ್ಕೊಳ್ಳಿ ಈ ಒಂದು ಅವಕಾಶನ, ಈ ಒಂದು ಆಫರ್ನ.
ಹಿಂದೆ ರಿಜಿಸ್ಟರ್ ಮಾಡ್ಕೊಳ್ಳಿ. ನಮ್ಮ ಒಂದು ರಿಜಿಸ್ಟ್ರೇಷನ್ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. So yes, happy Deepavali and thank you so much.